ನಮಸ್ತೆ.
ನಮಸ್ತೆ.
ಸದ್ಯದ ಪರಿಸ್ಥಿತಿಯಲ್ಲಿ ಫಲಿತಾಂಶಗಳು ಹೊರಬೀಳ್ತಾ ಇದೆ. ನೀವು ಅನ್ಕೊಂಡಾಗೆ ನೋಟ ನಡೀತಾ ಇದೆ ಹೇಗೆ?
ನೋಡಿ, ಈಗ 30ರಿಂದ ಈಗಿನ ಕೊನೆ ಕ್ಷಣದ ವರ್ತಮಾನದ ಪ್ರಕಾರ ಒಂದು 35% ಕೌಂಟಿಂಗ್ ಆಗಿದೆ. ಎಲ್ಲರಿಗೂ ಕೂಡ ಚುನಾವಣೆಯ ಒಂದು ಕುತೂಹಲ, ಇಡೀ ದೇಶದಲ್ಲಿ ಯಾವ ರೀತಿ ಆಗುತ್ತೆ, ಏನು ಫಲಿತಾಂಶ ಹೊರಬೀಳುತ್ತೆ. ಅದರಲ್ಲಿ ವಿಶೇಷವಾಗಿ ನಮಗೆ ನೋಟಾ ಬಗ್ಗೆ ಸಾಕಷ್ಟು ಕುತೂಹಲ ಇರುವಂಥ ಪ್ರತಿಯೊಬ್ಬರು ಕೂಡ ಇದನ್ನು ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ. ಏನಂತ ಹೇಳಿದ್ರೆ, ಈಗ 30ರಿಂದ 35% ಏನು ಕೌಂಟಿಂಗ್ ಆಗಿದೆ ಇಡೀ ರಾಜ್ಯಾದ್ಯಂತ, ಅದರಲ್ಲಿ 1,14,000 ಇಡೀ ರಾಜ್ಯದಲ್ಲಿ ನೋಟಾಕ್ಕೆ ಮತ ಬಿದ್ದಿದೆ. ನಾವು ಮತ್ತೆ ಏನು ಮಹೇಶ್ ಶೆಟ್ಟರು ಒಂದು ಕರೆ ಕೊಟ್ಟಿದ್ರು, ಸೌಜನ್ಯ ಹೋರಾಟ ಸಮಿತಿಯಿಂದ ಇಡೀ ರಾಜ್ಯಕ್ಕೆ 1,14,000 ಮತಗಳು ಈಗಾಗಲೇ ದಾಟಿದೆ. ಆನಂತರ ವಿಶೇಷವಾಗಿ ಅತಿ ಹೆಚ್ಚು ಕುತೂಹಲ ಮೂಡಿಸಿದಂಥ ಈ ನಮ್ಮ ಕರಾವಳಿ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ 13,000 ದಾಟಿದೆ. ಈಗ ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ಒಂದು 60%, ಒಂದು 60ರಿಂದ 65% ಕೌಂಟಿಂಗ್ ಬಾಕಿ ಇದೆ. ಇನ್ನೂ ಒಳ್ಳೆಯ ಬೆಳವಣಿಗೆ ಆಗ್ತದೆ ಅನ್ನೋ ಒಂದು ನಿರೀಕ್ಷೆ ಇದೆ.
ದಕ್ಷಿಣ ಕನ್ನಡದಲ್ಲಿ ನೋಟ ಮಕಾಡಕ್ಕೆ ಬಿದ್ದಿದೆ ಅನ್ನುವಂಥ ಟೀಕೆಗಳು ಪ್ರಾರಂಭ ಆಗಿದೆ.
ಹೆಂಗ್ ಮಕಾಡಕ್ಕೆ ಬೀಳ್ತದೆ ನೋಡಿ, ಇಲ್ಲಿ ಮೂರನೇ ಪೊಸಿಷನ್ ಇರೋದು ನೋಟಾ ಇದೆ, ಮೂರನೇ ಪೊಸಿಷನ್ ಇರೋದು. ಮತ್ತು ಕಳೆದ ಬಾರಿ 7,000ದಿಂದ ಸ್ವಲ್ಪ ಜಾಸ್ತಿ ಮತಗಳು ಇದ್ದು ನೋಟಾಕ್ಕೆ. ಆದರೆ ಈ ಸಾರಿ ಬಿದ್ದಂತಹ ಪ್ರತಿಯೊಂದು ಮತನೂ ಕೂಡ, ನೋಟಾಕ್ಕೆ ಬಿದ್ದಂತಹ ಪ್ರತಿಯೊಂದು ಮತನೂ ಕೂಡ ಆ ಸೌಜನ್ಯ ಹೋರಾಟದ ಪರವಾಗಿಯೇ ಬಿದ್ದಂತಹ ಮತಗಳು ಇದೆ ಇದು ಎಲ್ಲವೂ ಕೂಡ. ಆನಂತರ ನಮ್ಮ ಹೋರಾಟದಲ್ಲಿ ಇದ್ದಂಥವರು ಎಲ್ಲರೂ ಕೂಡ ಒಂದಿಲ್ಲ ಒಂದು ಪಾರ್ಟಿಯಲ್ಲಿ ಜೋಡಿಸ್ಕೊಂಡಿದ್ದವರು ಮತ್ತು ಸಾಕಷ್ಟು ಜನ ಅದರಲ್ಲಿದ್ದವರು ಅವರವರ ಪಾರ್ಟಿಗೆ ಒಂದು ನಿಷ್ಠೆ ತೋರಿಸಿ ಅಲ್ಲಿ ಕೆಲಸ ಮಾಡಿದ್ದಾರೆ. ಇದನ್ನೆಲ್ಲ ಮೀರಿ ಈಗಲೇ ಇಷ್ಟೊಂದು ಮತಗಳು ಬಿದ್ದಿದೆ, 13-14 ಸಾವಿರ ಮತಗಳು ಬಿದ್ದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದೊಂದು ಒಳ್ಳೆಯ ಬೆಳವಣಿಗೆನೆ. ಮತ್ತು ಇಡೀ ರಾಜ್ಯದಲ್ಲಿ ನಾವು ನೋಟಾವನ್ನ ಇಡೀ ರಾಜ್ಯದಲ್ಲಿ ಒಂದು ಕರೆಯನ್ನ ಕೊಟ್ಟಿದ್ವಿ, ಈಗಾಗಲೇ 1,14,000 ದಾಟಿದೆ. ನಿಜವಾಗ್ಲೂ ಕೂಡ ನಾವು ಒಂದು ಹೆಮ್ಮೆ ಪಡುವಂತಹ ಸಂಗತಿ ಇದು. ಒಳ್ಳೆಯ ಅತ್ಯದ್ಭುತವಾದಂತಹ ಬೆಳವಣಿಗೆ. ಇಡೀ ಕರ್ನಾಟಕದಲ್ಲಿ ಇಷ್ಟು ಮತಗಳು ಯಾವತ್ತಿಗೂ ಹಿಂದಿನ ಯಾವ ಚುನಾವಣೆಯಲ್ಲೂ ಕೂಡ ನೋಟಾಕ್ಕೆ ಇಷ್ಟು ಮತಗಳು ಬಿದ್ದಿದ್ದಿಲ್ಲ. ಇನ್ನೂ ಸಾಕಷ್ಟು ಮತ ಎಣಿಕೆ ಬಾಕಿ ಇದೆ. ಹಿಂಗಾಗಿ ಖಂಡಿತ ಇನ್ನೂ ಹೆಚ್ಚಿನ ಒಳ್ಳೆಯ ಬೆಳವಣಿಗೆ, ಹೆಚ್ಚಿನ ಮತಗಳು ಬರುವಂತ ನಿರೀಕ್ಷೆ ನಮಗಿದೆ.
ಮುಂದಿನ ನಡೆಯ ಬಗ್ಗೆ ಏನಾದರೂ ತೀರ್ಮಾನಗಳು?
ನೋಡಿ, ಮಹೇಶ್ ಶೆಟ್ಟರು ಈಗಾಗಲೇ ಕರೆ ಕೊಟ್ಟಿದ್ದಾರೆ, ಹೇಳಿದ್ದಾರೆ, ನಾವು ಈ ಚುನಾವಣೆಗೋಸ್ಕರ, ಚುನಾವಣೆ ಮತ ಎಣಿಕೆಗೋಸ್ಕರ ಕಾಯ್ತಾ ಇದ್ವಿ.
ಇಷ್ಟು ತಿಂಗಳು ಇಷ್ಟು ವರ್ಷ ಏನೋ ಹೋರಾಟ ಆಗಿದೆ, ಅದಕ್ಕಿಂತನೂ ಹೆಚ್ಚಿನ ದೊಡ್ಡ ಮಟ್ಟದ ಹೋರಾಟ ಇನ್ನು ಮೇಲೆ ನಾಳೆಯಿಂದನೇ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ಎಲ್ಲಾ ರೀತಿಯಾದಂತಹ ತಯಾರಿಯನ್ನು ನಡೆಸ್ತಾ ಇದ್ದೀವಿ. ಮತ್ತು ಚುನಾವಣೆಯಲ್ಲಿ ಯಾರ್ಯಾರು ಬ್ಯುಸಿ ಇದ್ರು, ಈಗ ಕೆಲವೊಬ್ಬರು ಅವರವರ ಪಕ್ಷಕ್ಕೆ ಒಂದು ನಿಷ್ಠರಾಗಿ ಹೋಗಿ ಕೆಲಸ ಮಾಡಿದ್ರು, ಅವರೆಲ್ಲರಿಗೂ ಕೂಡ ಕರೆ ಕೊಟ್ಟಿದ್ದೇವೆ. ಎಲ್ಲರಿಂದನೂ ಕೂಡ ಒಂದು ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ಸರ್, ಯಾವಾಗ ಹೋರಾಟ ಪ್ರಾರಂಭ ಮಾಡಬೇಕು, ನಾವು ರೆಡಿ ಇದೀವಿ ಅಂತೇಳಿ ಸಾಕಷ್ಟು ಜನ ಈಗ ಮತ್ತೆ ಈ ಚುನಾವಣೆಯಲ್ಲಿ ಬೇರೆ ಬೇರೆ ಪಕ್ಷದಲ್ಲಿ ಹೋದಂಥವ್ರು ಈಗ ಮತ್ತೆ ರೆಡಿಯಾಗಿ ಬರ್ತಾ ಇದ್ದಾರೆ. ಸಾಕಷ್ಟು ಕರೆಗಳು ಬರ್ತಾ ಇದೆ ಮತ್ತು ಅತ್ಯದ್ಭುತವಾದಂಥ ಅತಿ ದೊಡ್ಡ ಮಟ್ಟದ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೇವೆ. ಸೌಜನ್ಯ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಸೌಜನ್ಯಳಿಗೆ ಜಯ ಸಿಗುತ್ತೆ. ಆನಂತರ ಇನ್ನೂ ಒಂದು ಸಂದೇಶವನ್ನ ನಾವು ಗಮನಿಸ್ಬೇಕಿಲ್ಲಿ. ಇವತ್ತು ಇಡೀ ರಾಜ್ಯದಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಏನು ಮತಗಳು ಬೀಳ್ತಾ ಇದೆ ನೋಟಾಕ್ಕೆ, ಇದೆಲ್ಲವೂ ಕೂಡ ಏನಂತ ಹೇಳಿದ್ರೆ ಆ ಒಂದು ಆಕ್ರೋಶ, ಆ ಶ್ರೀ ಕ್ಷೇತ್ರ ಪುಣ್ಯಕ್ಷೇತ್ರ ಧರ್ಮಸ್ಥಳದಲ್ಲಿ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ, ಅದಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥ ಆಕ್ರೋಶವನ್ನ ಹೊರಗಡೆ ಹಾಕ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಪ್ರತಿಕ್ರಿಯೆ, ಇದು ಜನರಿಂದ ಒಳ್ಳೆಯ ಬೆಂಬಲ ಇದೆ. ಹೀಗಾಗಿ ಇದರ ಆಧಾರದ ಮೇಲೇನೆ ಆದಷ್ಟು ಬೇಗ ಒಂದು ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದ ಹೋರಾಟ, ಬೆಂಗಳೂರು ಮತ್ತು ದೆಹಲಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ, ದೊಡ್ಡ ಮಟ್ಟದ ಜನಜಾಗೃತಿ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ. ಮತ್ತು ಎಲ್ಲಾ ಸಂಘಟನೆಗಳನ್ನು ಕೂಡ ಒಂದು ವಿಶ್ವಾಸಕ್ಕೆ ತಗೊಂಡು ಈ ರಾಜ್ಯದ ಎಲ್ಲಾ ಬುದ್ಧಿಜೀವಿಗಳು, ಎಲ್ಲಾ ಪಕ್ಷದ ಹೋರಾಟಗಾರರು, ಬೇರೆ ಬೇರೆ ಸಿದ್ಧಾಂತದ ಹೋರಾಟಗಾರರು ಎಲ್ಲರನ್ನು ಕೂಡ ಒಳಗೊಂಡು ದೊಡ್ಡ ಮಟ್ಟದ ಹೋರಾಟ, ಅದರ ತಯಾರಿ ಇವತ್ತಿನಿಂದನೇ ಪ್ರಾರಂಭ ಆಗುತ್ತೆ.
ಇವತ್ತಿಗೆ ಜಂಜಾಟಗಳು ಮುಗಿದಿದೆ, ಸೌಜನ್ಯ ಹೋರಾಟ ಪ್ರಾರಂಭ ಆಗಿದೆ.
ಹೌದು, ಅಂದ್ರೆ ಹೋರಾಟ ಏನಂತ ಹೇಳಿದ್ರೆ ಈ ನಾವು ಕಾನೂನಿಗೆ ಒಂದು ಬೆಲೆ ಕೊಟ್ಟು ನಿಯಮಗಳಿರ್ತದಲ್ಲ, ಚುನಾವಣೆ ನೀತಿ ಸಮಿತಿಯ ಆ ಒಂದು ನಿಬಂಧನೆಗಳಿಗೆ ನಾವು ಬೆಲೆ ಕೊಟ್ಟು ಸುಮ್ಮನೆ ಇದ್ವಿ. ಆದ್ರೂ ಕೂಡ ತೆರೆಮರೆಯಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೀತಾನೆ ಇದ್ದು, ಆದರೆ ಇದು ಬಹಿರಂಗವಾಗಿ ಇನ್ನು ಮೇಲೆ ಪ್ರಾರಂಭ ಆಗುತ್ತೆ.
ಧನ್ಯವಾದ.
Thank you.